ಹಾಯ್ ಗೈಸ್, ಎಲ್ಲರಿಗೂ ಕೂಡ welcome back ಅಂತಾನೆ ಹೇಳ್ಬೋದು. ನಿಮಗೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಈ ವಾರದಲ್ಲಿ ಜೋಡಿ ಟಾಸ್ಕ್ ಗಳನ್ನ ನಾವು ನಮ್ಮ ಬಿಗ್ ಬಾಸ್ ನೀಡಿದ್ದಾರೆ. ಒಟ್ಟಾರೆಯಾಗಿ ಬಿಗ್ ಬಾಸ್ ಮನೆಯಲ್ಲಿ 6 ಜೋಡಿಗಳು ಕೂಡ ಕ್ರಿಯೇಟ್ ಆಗಿರುವಂತಹ ವಿಚಾರ ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ. ಈಗಾಗಲೇ ಮೊನ್ನೆ ಒಂದು ಟಾಸ್ಕ್ ಅಲ್ಲಿ ಎಲ್ಲರೂ ಕೂಡ ನೋಡೇ ಇರ್ತೀರ. ಮೊದಲನೇ ಟಾಸ್ಕ್ ಅಂದ್ರೆ ಅದನ್ನ ಕಲೆಕ್ಟ್ ಮಾಡುವಂತ ಟಾಸ್ಕ್ ನಲ್ಲಿ ನಮ್ಮ ಮಾಳು ಹಾಗೆ ರಕ್ಷಿತ್ ಅವ್ರಿಗೆ ಗೆದ್ರು. ರಜತ್ ಕಿಶನ್ ಹಾಗೆ ನಮ್ಮ ಚೈತ್ರಾ ಕುಂದಾಪುರ ಅಂತಾನೆ ಹೇಳ್ಬೋದು. ವೈಲ್ಡ್ ಕಾರ್ಡ್ ಆಗಿ ಎಂಟ್ರಿ ಕೊಟ್ಟಂತ ಇಬ್ಬರು ಜನ ಸ್ಪರ್ಧಿಗಳನ್ನು ಕೂಡ ನಮ್ಮ ಇಬ್ಬರು ಕೂಡ ಅಂದ್ರೆ ಮಾಳು ಹಾಗೆ ರಕ್ಷಿತ್ ಅವರು ಟಾಸ್ಕ್ ನಿಂದ ಅಂದ್ರೆ ಕ್ಯಾಪ್ಟನ್ಸಿ ಟಾಸ್ಕ್ ನಿಂದ ಹೊರಗೆ ಇಟ್ರು ಅಂತಾನೆ ಹೇಳ್ಬೋದು. ಅದಾದ ನಂತರ ಎರಡನೇ ಟಾಸ್ಕ್ ಅನ್ನು ಕೂಡ ನಮ್ಮ ಬಿಗ್ ಬಾಸ್ ನೀಡಿದ್ದಾರೆ. ಅದು ಕೂಡ ರಿಂಗ್ ಅನ್ನ ಕಲೆಕ್ಟ್ ಮಾಡುವಂತ ಟಾಸ್ಕ್ ಅಂತಾನೆ ಹೇಳ್ಬೋದು. ಈ ಒಂದು ಟಾಸ್ಕ್ ಅನ್ನ ನಮ್ಮ ಮ್ಯೂಟಂಟ್ ರಘು ಹಾಗೆ ಅಶ್ವಿನಿ ಗೌಡ ಅವರು ಗೆದ್ದಿರುವಂತಹ ವಿಚಾರ ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ. ಹಾಗಾದ್ರೆ ನೀವೆಲ್ಲರೂ ಕೂಡ ವೇಟ್ ಮಾಡ್ತಾ ಇರುವಂತಹ ಒಂದು ಅಪ್ಡೇಟ್ ಏನಪ್ಪಾ ಅಂದ್ರೆ ನಮ್ಮ ಮ್ಯೂಟಂಟ್ ರಘು ಹಾಗೆ ನಮ್ಮ ಅಶ್ವಿನಿ ಗೌಡ ಅವರು ಉಳಿದಿರುವಂತಹ 4 ಜನ ಜೋಡಿಗಳ ಸ್ಪರ್ಧಿಗಳ ಪೈಕಿ ಯಾರನ್ನ ಕ್ಯಾಪ್ಟನ್ಸಿ ಟಾಸ್ಕ್ ನಿಂದ ಹೊರಗೆ ಇಟ್ರು ಹೇಳಿ ಅನ್ನುವಂತ ಪ್ರಶ್ನೆಯನ್ನು ಹಲವಾರು ಜನರು ಕೂಡ ಕೇಳ್ತಾ ಇದ್ರೆ ಅದಕ್ಕೆ ಸಂಬಂಧಪಟ್ಟಂತ ಇಂಪಾರ್ಟೆಂಟ್ ಆಗಿರುವಂತಹ ಉತ್ತರ ಕೂಡ ಬಂದಿದೆ ಅಂತ ಹೇಳ್ಬೋದು. ಹಾಗಾದ್ರೆ ಗೆದ್ದಿರುವಂತಹ ನಮ್ಮ ಅಶ್ವಿನಿ ಗೌಡ ಹಾಗೆ ಮ್ಯೂಟಂಟ್ ರಘು ಅವರು ಯಾರನ್ನ ಹೊರಗೆ ಇಟ್ಟಿದ್ದಾರೆ ಅಂತ ನೋಡ್ತಾ ಹೋಗೋಣ. ಅದಕ್ಕೋಸ್ಕರ ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಎಲ್ಲರೂ ಕೂಡ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರೀಲಿಕ್ಕೆ ಹೋಗ್ಬೇಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಒಂದು ರೀತಿಯಾಗಿ ಎರಡನೇ ಟಾಸ್ಕ್ ತುಂಬಾನೇ ಸಖತ್ತಾಗಿರುವಂತಹ ಒಂದು ಟಾಸ್ಕ್ ಆಗಿತ್ತು ಅಂತ ಹೇಳ್ಬೋದು. ನಮ್ಮ ಮ್ಯೂಟಂಟ್ ರಘು ಈ ಒಂದು ಟಾಸ್ಕ್ ಅಲ್ಲಿ ಡಾಮಿನೆನ್ಸ್ ಮಾಡಿ ಅತಿ ಹೆಚ್ಚು ರಿಂಗ್ಸ್ ನ ಕಲೆಕ್ಟ್ ಮಾಡೋದ್ರ ಮೂಲಕ ನಿನ್ನೆ ಒಂದು ಎಪಿಸೋಡ್ ನಲ್ಲಿ ಅವರು ಎಲ್ಲರೂ ಕೂಡ ಗೆದ್ದಿದ್ದನ್ನು ಕೂಡ ನೋಡಿರ್ತಾರೆ. ಅದರ ಜೊತೆಗೆ ನಮ್ಮ ಬಿಗ್ ಬಾಸ್ ಕೂಡ ಅನೌನ್ಸ್ಮೆಂಟ್ ಮಾಡಿದ್ರು ಅಂತಾನೆ ಹೇಳ್ಬೋದು. ಅದರ ಜೊತೆಗೆ ಅವರಿಗೆ ಒಂದು ವಿಶೇಷವಾದಂತಹ ಅಧಿಕಾರವನ್ನು ಕೂಡ ಕೊಟ್ಟರು. ನೀವು ಉಳಿದಿರುವಂತಹ ಜೋಡಿಗಳ ಪೈಕಿ ಅಂದ್ರೆ ರಾಶಿಕಾ, ಸೂರಜ್, ಗಿಲ್ಲಿ, ಕಾವ್ಯ, ಅದರ ಜೊತೆಗೆ ನೋಡ್ತಾ ಹೋಗೋದಾದ್ರೆ ನಮ್ಮ ರಕ್ಷಿತಾ ಶೆಟ್ಟಿ ಹಾಗೆ ಮಾಳು, ಅದರ ಜೊತೆಗೆ ನಮ್ಮ ಅಭಿಷೇಕ್ ಹಾಗೆ ಚೈತ್ರ ಜೋಡಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸ್ಪಂದನ ಅವರು ಇಂಜುರಿ ಆಗಿರುವಂತ ಕಾರಣ ಅವರ ಬದಲಾಗಿ ಅಲ್ಲಿ ಚೈತ್ರ ಅವರು ಆಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಈ 4 ಜನ ಜೋಡಿಗಳ ಪೈಕಿ ಒಬ್ಬರನ್ನು ನೀವು ಈ ಒಂದು ಮುಂದೆ ಬರುವಂತ ಕ್ಯಾಪ್ಟನ್ಸಿ ಟಾಸ್ಕ್ ನಿಂದ ಔಟ್ ಮಾಡ್ಬೇಕು ಅಂತ ವಿಚಾರವನ್ನು ಕೇಳ್ತಾರೆ. ಆಗ ಅಲ್ಲಿಗೆ ನಿನ್ನೆ ಒಂದು ಎಪಿಸೋಡ್ ಕೂಡ ಮುಕ್ತಾಯಗೊಳ್ತು ಅಂತ ಹೇಳ್ಬೋದು. ಹಾಗಾದ್ರೆ ಬಂದಿರುವಂತಹ ಅಪ್ಡೇಟ್ ನ ಪ್ರಕಾರ ಯಾರನ್ನು ನಮ್ಮ ಅಶ್ವಿನಿ ಹಾಗೆ ನಮ್ಮ ಮ್ಯೂಟಂಟ್ ರಘು ಅವರು ಯಾವ ಒಂದು ಜೋಡಿಯನ್ನು ಹೊರಗೆ ಇಟ್ರು ಅಂತ ನೋಡ್ತಾ ಹೋದಾದ್ರೆ ಅದು ಬೇರೆ ಯಾರು ಅಲ್ಲ, ಸೂರಜ್ ಸಿಂಗ್ ಹಾಗೆ ನಮ್ಮ ರಾಶಿಕಾ ಅವರ ಜೋಡಿಯನ್ನು ನಮ್ಮ ಅಶ್ವಿನಿ ಹಾಗೆ ನಮ್ಮ ರಘು ಅವರು ಈ ಒಂದು ಜೋಡಿಯನ್ನು ಹೊರಗೆ ಇಟ್ಟಿದ್ದಾರೆ ಅಂತ ಹೇಳ್ಬೋದು. ಈಗಾಗಲೇ ಒಟ್ಟಾರೆ 6 ಜನ ಜೋಡಿಗಳ ಪೈಕಿ 2 ಜೋಡಿಗಳು ಕ್ಯಾಪ್ಟನ್ಸಿ ಟಾಸ್ಕ್ ನಿಂದ ಔಟ್ ಆಗಿ ಒಂದು ರಜತ್ ಕಿಶನ್ ಹಾಗೆ ಚೈತ್ರ ಜೋಡಿ, ಅದರ ಜೊತೆಗೆ ಸೂರಜ್ ಹಾಗೆ ರಾಶಿಕಾ ಜೋಡಿ ಅಂತಾನೆ ಹೇಳ್ಬೋದು. ಒಂದು ರೀತಿಯಾಗಿ ಸಖತ್ ಫೈಟ್ ಈ ವಾರದಲ್ಲಿ ಇದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಜೋಡಿ ಕ್ಯಾಪ್ಟನ್ ಆಗುವಂತಹ ಒಂದು ವಿಶೇಷವಾದಂತಹ ಒಂದು ಅಧಿಕಾರವು ಕೂಡ ಅವರಿಗೆ ಬರಲಿದೆ ಅಂತ ಹೇಳ್ಬೋದು. ನೀವೆಲ್ಲರೂ ಕೂಡ ನೋಡೇ ಇರ್ತೀರ. ರಾಶಿಕಾ ಹಾಗೆ ಸೂರಜ್ ಅವರು ಮಾತನಾಡ್ಕೊಳ್ತಾ ಇದ್ದಾರೆ, ನಾವಿಬ್ಬರು ಕೂಡ ಈ ಒಂದು ಟಾಸ್ಕ್ ನ ಗೆದ್ದು ಗಿಲ್ಲಿ ಮತ್ತೆ ಕಾವ್ಯ ಅವ್ರನ್ನ ಹೊರಗೆ ಇಡಬೇಕು ಅಂತ ಎಲ್ಲರೂ ಕೂಡ ಅವರು ಮಾತನಾಡ್ತಾ ಇದ್ರು. ಅದೇ ಈಗ ಅವರಿಗೆ ಉಲ್ಟಾ ಹೊಡೆದಿದೆ ಅಂತಾನೆ ಹೇಳ್ಬೋದು. ತಾವು ಬಯಸೋದೇ ಒಂದು, ತಮಗೆ ಸಿಗೋದೇ ಇನ್ನೊಂದು ಅನ್ನೋ ತರ ಒಂದು ರೀತಿಯಾಗಿ ಅವರೇ ಈಗ ಕ್ಯಾಪ್ಟನ್ಸಿ ಟಾಸ್ಕ್ ನಿಂದ ಹೊರಗೆ ಉಳಿದಿದ್ದಾರೆ ಅಂತಾನೆ ಹೇಳ್ಬೋದು. ಒಟ್ಟಾರೆಯಾಗಿ 2 ಟಾಸ್ಕ್ಗಳು ಮುಕ್ತಾಯಗೊಂಡಿರುವಂತ ಕಾರಣ ಇಬ್ಬರು ಜನ ಈ ಒಂದು ಟಾಸ್ಕ್ ನ ಗೆದ್ದಿದ್ದಾರೆ. ಇಬ್ಬರು ಜನ ಒಂದು ರೀತಿಯಾಗಿ ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ನಿಂದ ಔಟ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನು 4 ಜೋಡಿಗಳು ಕ್ಯಾಪ್ಟನ್ಸಿ ಟಾಸ್ಕ್ ನಿಂದ ಒಂದು ಆಡಲು ಒಂದು ಕಂಟೆಂಡರ್ಸ್ ಆಗಿ ಇನ್ನೂ ರೇಸ್ ನಲ್ಲಿದ್ದಾರೆ. ಇನ್ನೂ ಒಂದು ಟಾಸ್ಕ್ ಕೂಡ ಇದೆ. ಆ ಒಂದು ಟಾಸ್ಕ್ ನ ಯಾರು ಗೆದ್ರು ಅದರ ಜೊತೆಗೆ ಆ ಒಂದು ಟಾಸ್ಕ್ ಅನ್ನು ಗೆಲ್ಲುವುದರ ಮೂಲಕ ಆ ಜೋಡಿ ಇನ್ನು ಯಾವ ಜೋಡಿಯನ್ನ ಒಂದು ಕ್ಯಾಪ್ಟನ್ಸಿ ಟಾಸ್ಕ್ ನಿಂದ ಹೊರಗೆ ಹಾಕ್ತು ಅನ್ನುವಂತ ವಿಚಾರವನ್ನ ನಿಮಗೆ ಮುಂದಿನ ವಿಡಿಯೋದಲ್ಲಿ ವಿಡಿಯೋ ಮಾಡಿ ಹಾಕ್ತೇನೆ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಕೂಡ ಧನ್ಯವಾದಗಳು.